ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟದ ವತಿಯಿಂದ ಇಂದು ಬೆಳಗ್ಗೆ ಶಿವಮೊಗ್ಗದ ಸರ್ಕೀಟ್ ಹೌಸ್ನಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಲೋಕಾಯುಕ್ತರಾದ ಸನ್ಮಾನ್ಯ ಶ್ರೀ ಬಿ ಎಸ್ ಪಾಟೀಲ್ ಇವರನ್ನು ಭೇಟಿ ಮಾಡಿ ಶಿವಮೊಗ್ಗದ ಸಮಸ್ಯೆಗಳ ಬಗ್ಗೆ ವಿಸ್ತೃತವಾಗಿ ಚರ್ಚಿಸಲಾಯಿತು.
ಹ್ಞೂ ಹಂಗೆ ತೆಗಿಬೇಕು ಸ್ವಲ್ಪ ಒಂದು ಹತ್ತು ಅಡಿ ದೂರ ಇರ್ಬೇಕು. Nine double nine double zero
ಕಳೆದ ಐದು ವರ್ಷಗಳಲ್ಲಿ ಶಿವಮೊಗ್ಗ ನಗರದಲ್ಲಿ ಸ್ಮಾರ್ಟ್ ಸಿಟಿ ವತಿಯಿಂದ ಆಗಿರ್ತಕ್ಕಂತಹ ಅನೇಕ ಕಾಮಗಾರಿಗಳು ಲೋಪದೋಷಗಳಿಂದ ಕೂಡಿವೆ. ಸಾರ್ವಜನಿಕರು ಎಷ್ಟೇ ದೂರನ್ನು ಕೊಟ್ಟರೂ ಅವುಗಳಿಗೆ ಯಾವುದೇ ರೀತಿಯ ಕಿಮ್ಮತ್ತನ್ನು ನೀಡದೆ, ಈ ಲೋಪದೋಷಗಳನ್ನೂ ಸರಿಪಡಿಸದೆ ಇವೆಲ್ಲವನ್ನೂ ಕೂಡ ಈಗಾಗಲೇ ಸಂಪೂರ್ಣವಾಗಿ ಮುಗಿಸಲಾಗಿದೆ. ಸ್ಮಾರ್ಟ್ ಸಿಟಿಯ ಯೋಜನೆ ಸಂಪೂರ್ಣವಾಗಿ ಶಿವಮೊಗ್ಗ ನಗರದಲ್ಲಿ ಮುಗಿದಿದೆ. ಆದರೆ ಅದರಿಂದ ಆದಂತಹ ತೊಂದರೆಗಳ ಬಗ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇವತ್ತು ಮೂಕರಾಗಿದ್ದಾರೆ. ಅನೇಕ ರಸ್ತೆಗಳು ಗುಂಡಿ ಬಿದ್ದಿವೆ, ಚರಂಡಿಗಳಲ್ಲಿ ನೀರು ಹರಿದೇ ಇರತಕ್ಕಂತಹ ಪರಿಸ್ಥಿತಿಯನ್ನು ಕಾಣ್ತಾ ಇದ್ದೇವೆ. ಶಿವಮೊಗ್ಗದಲ್ಲಿ ಕಳೆದ ಸಾಲಿನಲ್ಲಿ ಬಂದಂತಹ ಮಳೆಯಿಂದ ಅರ್ಧದಷ್ಟು ಶಿವಮೊಗ್ಗ ಜಲಾವೃತಗೊಂಡಿತ್ತು. ಎಲ್ಲದರ ಬಗ್ಗೆ ಅವರಿಗೆ ಅನೇಕ ದೂರುಗಳನ್ನು ಸಾರ್ವಜನಿಕರು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ತಿಳಿಸಿದರೂ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ ಅಥವಾ ಇತರೆ ರಾಜಕೀಯ ನಾಯಕರುಗಳಾಗಲಿ ಯಾರೂ ಕೂಡ ಇದ್ರ ಬಗ್ಗೆ ಅಷ್ಟೊಂದು ಸೀರಿಯಸ್ ಆಗಿ ಗಮನವನ್ನು ಕೊಡಲಿಲ್ಲ. ಹಾಗಾಗಿ ನಮ್ಮೆಲ್ಲರಿಗೂ ನೋವಿದೆ. ಸಾವಿರಾರು ಕೋಟಿ ಹಣದಲ್ಲಿ ಒಂದು ಹೊಸ ಟೌನ್ಶಿಪ್ಪನ್ನೇ ಡೆವಲಪ್ ಮಾಡಬಹುದಾಗಿತ್ತು. ಅಂತಹ ವಿಚಾರಕ್ಕೆ ಬದಲಾಗಿ ಇವತ್ತು ಅನೇಕ ಅವೈಜ್ಞಾನಿಕ ಮತ್ತು ಲೋಪದೋಷಗಳಿಂದ ಕೂಡಿರ್ತಕ್ಕಂಥ ಕಾಮಗಾರಿಗಳು ನಡೆದಿವೆ. ಈ ಎಲ್ಲ ಕಾಮಗಾರಿಗಳ ಬಗ್ಗೆ, ಅದರ ಲೋಪದೋಷಗಳ ಬಗ್ಗೆ ಇವತ್ತು ನಾವು ಲೋಕಾಯುಕ್ತರ ಗಮನವನ್ನು ಸೆಳೆದಿದ್ದೇವೆ. ಅವರು ಈ ವಿಚಾರವಾಗಿ ರಸ್ತೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಚರಂಡಿಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಇತರ ಯಾವುದೇ ಅನಾವಶ್ಯಕ ಕಾಮಗಾರಿಗಳನ್ನು ಕೈಗೊಂಡಿದ್ದಲ್ಲಿ, ಅದರಿಂದ ಸಾರ್ವಜನಿಕರಿಗೆ ಯಾವುದೇ ಉಪಯೋಗ ಆಗದೇ ಇದ್ದಲ್ಲಿ ಅದನ್ನು ವಿಶೇಷವಾಗಿ ತಾವು ದೂರುಗಳನ್ನು ನೇರವಾಗಿ ನನಗೆ ಸಲ್ಲಿಸಬಹುದು. ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಣೆಯನ್ನು ನಾವು ಕೈಗೊಳ್ತೇವೆ. ತಪ್ಪಿತಸ್ಥರು ಏನಿದ್ದಾರೆ ಅವರಿಗೆ ಶಿಕ್ಷೆಗೆ ಒಳಪಡಿಸ್ತೇವೆ. ಹಾಗೆಯೇ ಅವರಿಂದಲೇ ಅದೆಲ್ಲವನ್ನು ಕೂಡ ಸರಿ ಮಾಡಿಸ್ತಕ್ಕಂಥ ಲೋಪದೋಷಗಳು ಇರ್ತಕ್ಕಂತಹ ಕಾಮಗಾರಿಗಳು ಯಾವುದೇ ಇದ್ದರೂ ಕೂಡ ಅವರಿಂದಲೇ ಸರಿ ಮಾಡತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಿಸ್ತೇವೆ ಅಂತಕ್ಕಂಥ ಭರವಸೆಯನ್ನು ನಮಗೆ ಮಾನ್ಯ ಲೋಕಾಯುಕ್ತರು ನೀಡಿದ್ದಾರೆ. ಹಾಗೆಯೇ ಮಹಾನಗರ ಪಾಲಿಕೆ ವತಿಯಿಂದ ಅನೇಕ ಲೋಪದೋಷಗಳು ಹಲವಾರು ಹೋರಾಟಗಳ ಮುಖಾಂತರ ಎತ್ತಿ ತೋರಿಸಿದ್ದೇವೆ. ಆದರೂ ಕೂಡ ಅದು ಯಾವುದಕ್ಕೂ ಕೂಡ ನಮಗೆ ಶಾಶ್ವತವಾದಂತಹ ಪರಿಹಾರ ಸಿಕ್ಕಿಲ್ಲ. ಈ ಸ್ವತ್ತು ಇವತ್ತು ಶಿವಮೊಗ್ಗ ನಗರದಲ್ಲಿ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಣಿಸ್ತಾ ಇದೆ. ಆಸ್ತಿ ಕ್ರಯ ವಿಕ್ರಯಗಳಿಗೆ ಹಾಗೆಯೇ ಬ್ಯಾಂಕಿನಿಂದ ಸಾಲವನ್ನು ಪಡ್ಕೊಳ್ಬೇಕಾದ್ರೆ ಇವತ್ತು ಎಲ್ಲರೂ ಕೂಡ ಕಡ್ಡಾಯವಾಗಿ ಈ ಸ್ವತ್ತು ಮಾಡಿಸಲೇಬೇಕಾಗಿದೆ.
ಆದರೆ ಇದಕ್ಕೆ ಪೂರಕವಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ಳದಲೇ ಕೇವಲ ಒಂದೇ ಒಂದು ಕೌಂಟರ್ನಲ್ಲಿ, ಅಂದರೆ ಕಂದಾಯ ಇಲಾಖೆಯಲ್ಲೇ ನಾವೆಲ್ಲರೂ ಕೂಡ ಹೋಗಿ ಇಡೀ ಶಿವಮೊಗ್ಗದ ನಾಗರಿಕರು ಹೋಗಿ ಈ ಸ್ವತ್ತನ್ನು ಮಾಡಿಸಬೇಕಾಗಿದೆ. ವಿಪರೀತ ರಶ್ ಇದೆ ಅಲ್ಲಿ. ಕೇವಲ ನೂರು ರೂಪಾಯಿಗಳಿಗೂ ಕೊಡಬೇಕಾದಂತಹ ಶುಲ್ಕ ಇವತ್ತು ಈ ಅಧಿಕಾರಿಗಳ ತಪ್ಪಿನಿಂದಾಗಿ ಅಥವಾ ಅಲ್ಲಿಯ ಒತ್ತಡದಿಂದಾಗಿ ಜನ ಇವತ್ತು ಐದು, ಹತ್ತು, ಹದಿನೈದು ಸಾವಿರ ರೂಪಾಯಿಗಳನ್ನು ಕೊಟ್ಟುಕೊಂಡು ತಮ್ಮ ವೈಯಕ್ತಿಕ ಕೆಲಸಗಳಿಗಾಗಿ ಈ ಸ್ವತ್ತನ್ನು ಪಡಿಲೇಬೇಕಾಗಿದೆ. ತಮ್ಮ ಆಸ್ತಿ ಕ್ರಯ ವಿಕ್ರಯ ಅಥವಾ ಬ್ಯಾಂಕಿನಿಂದ ಸಾಲ ಪಡೆಯುವಂತಹ ಸಂದರ್ಭಗಳು ಒದಗಿ ಬಂದಾಗ ಇವತ್ತು ಇದಿಲ್ಲದಲೇ ಯಾವುದೇ ನೋಂದಣಿ ಆಗ್ತಾ ಇಲ್ಲ. ಈ ಒಂದು ಸಮಸ್ಯೆಗೆ ಯಾವುದೇ ರೀತಿಯ ಪರಿಹಾರವನ್ನು ಕಂಡುಕೊಳ್ಳೋಕ್ಕೆ ಇಲ್ಲಿಯವರೆಗೂ ಅಧಿಕಾರಿಗಳಿಂದ ಆಗಿಲ್ಲ. ಹಾಗಾಗಿ ಇವರೆಲ್ಲರೂ ಕೂಡ ನೇರವಾಗಿ ಜವಾಬ್ದಾರರು ಅಂಥೇಳಿ ಲೋಕಾಯುಕ್ತರ ಗಮನಕ್ಕೆ ಈ ಸಮಸ್ಯೆಯನ್ನು ತಂದಿದ್ದೇವೆ. ಇದರ ಬಗ್ಗೆ ಕೂಡಲೇ ಅವರ ಗಮನ ಹರಿಸ್ತೇವೆ ಅಂತೇಳಿ ಹೇಳಿದ್ದಾರೆ. ಹಾಗೆಯೇ ಸೂಡಾ ಆವರಣದಲ್ಲಿ ಸಾರ್ವಜನಿಕ ರಸ್ತೆಯನ್ನು ಕೇವಲ ಸೂಡಾ ನೌಕರರು ತಮ್ಮ ವಾಹನಗಳ ಪಾರ್ಕಿಂಗಿಗೆ ರಸ್ತೆಯನ್ನೇ ಶೆಡ್ ಆಗಿ ಪರಿವರ್ತನೆ ಮಾಡಿರುವುದನ್ನು ಕೂಡ ಅವರ ಗಮನಕ್ಕೆ ತಂದಿದ್ದೇವೆ. ಈ ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿರುವ ಲೋಕಾಯುಕ್ತರು ಕೂಡಲೇ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳ ಸಮೇತ ದೂರನ್ನು ಲೋಕಾಯುಕ್ತರಿಗೆ ನೇರವಾಗಿ ಕೊಡಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಅವರ ಮಾರ್ಗದರ್ಶನ ಸೂಚನೆಯಂತೆ ಸದ್ಯದಲ್ಲೇ ನಾವು ದೂರನ್ನು ಸಂಬಂಧಪಟ್ಟಂತಹ ಅಧಿಕಾರಿಗಳ ಮೇಲೆ ಲೋಕಾಯುಕ್ತರಿಗೆ ನೀಡ್ತಾ ಇದ್ದೇವೆ. ಹಾಗೆಯೇ ಇನ್ನೂ ಅನೇಕ ಸಮಸ್ಯೆಗಳು ಮಹಾನಗರ ಪಾಲಿಕೆ ವತಿಯಿಂದ ಸಾರ್ವಜನಿಕ ಟಾಯ್ಲೆಟ್ಸ್ಗಳೇನಿದೆ ಇದು ಯಾವುದನ್ನು ಕೂಡ ಸ್ಮಾರ್ಟ್ ಸಿಟಿಯವರು ಕೂಡ ಸುಮಾರು ಇಪ್ಪತ್ತಿಪ್ಪತ್ತೈದು ಟಾಯ್ಲೆಟ್ಸ್ಗಳನ್ನು ಈ ಟಾಯ್ಲೆಟ್ಸ್ಗಳನ್ನು ಮಾಡಿದ್ದಾರೆ. ಮಹಾನಗರ ಪಾಲಿಕೆಯಿಂದ ಶಿವಮೊಗ್ಗ ನಗರದಲ್ಲಿ ಅನೇಕ ಪಬ್ಲಿಕ್ ಟಾಯ್ಲೆಟ್ಸ್ಗಳಿದೆ. ಇದು ಯಾವುದನ್ನು ಕೂಡ ಅವರು ನಿರ್ವಹಣೆ ಮಾಡದಲೇ ಎಲ್ಲವೂ ಸಾರ್ವಜನಿಕರ ಹಣದಿಂದ ಇವತ್ತು ದುಂದು ವೆಚ್ಚವಾಗಿದೆ ಹಣ. ಸಾರ್ವಜನಿಕರ ಉಪಯೋಗಕ್ಕೆ ಬಾರದೇ ಇರತಕ್ಕಂಥ ಈ ಟಾಯ್ಲೆಟ್ಗಳ ಕಥೆಯನ್ನು ಲೋಕಾಯುಕ್ತರ ಗಮನಕ್ಕೆ ಫೋಟೋ ಸಮೇತ ತಂದಿದ್ದೇವೆ. ಇದಕ್ಕೂ ವಿಶೇಷವಾಗಿ ದೂರೊಂದನ್ನು ಕೂಡಿ ಅದರ ಬಗ್ಗೆ ಸಮರ್ಪಕವಾದಂತಹ ತನಿಖೆಯನ್ನು ಕೈಗೊಂಡು ಸೂಕ್ತವಾದಂತಹ ಶಿಕ್ಷೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡ್ತೇವೆ. ಹಾಗೆಯೇ ಸಾರ್ವಜನಿಕ ಹಣವನ್ನು ದುಂದು ವೆಚ್ಚ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳನ್ನು ಶಿಕ್ಷೆಗೆ ಒಳಪಡಿಸ್ತೇವೆ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ. ಇದಿಷ್ಟು ಇವತ್ತು ಬೆಳಗ್ಗೆ ನಾವು ಲೋಕಾಯುಕ್ತರ ಹತ್ರ ಚರ್ಚೆ ಮಾಡಿದಾಗ ಸಾಕಷ್ಟು ವಿಚಾರಗಳಿಗೆ ನಮಗೆ ಪರಿಹಾರ ಅವರ ಮಾರ್ಗದರ್ಶನದ ಮುಖಾಂತರ, ದೂರನ್ನು ಕೊಡುವುದರ ಮುಖಾಂತರ ನೀವು ಪಡ್ಕೊಳ್ಬೋದು ಅಂತೇಳಿ ತಿಳಿಸಿದ್ದಾರೆ. ಅದರಂತೆ ನಾವು ಮುಂದುವರಿತೇವೆ. ಲೋಕಾಯುಕ್ತರನ್ನು ಭೇಟಿ ಮಾಡಲಿಕ್ಕೆ ನಮಗೆ ಇವತ್ತು ಸಹಕರಿಸಿದ ಶಿವಮೊಗ್ಗ ವಿರೂಪಾಕ್ಷರವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನಾನು ಡಾಕ್ಟರ್ ಸತೀಶ್ ಕುಮಾರ್ ಶೆಟ್ಟಿ, ಸಂಘಟನಾ ಕಾರ್ಯದರ್ಶಿ, ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟ.
ಯಾರ ಮನೆ ಎಲ್ಲಿದೆ ನಿಮ್ಮದು? ನಾನು ಯಾರ್ಯಾರಿದ್ದಾರೆ ಮನೇಲಿ? ಯಾರ್ಯಾರಿದ್ದಾರೆ ಮನೆಯಲ್ಲಿ? ಒಳ್ಳೇದು ಒಳ್ಳೇದು ಒಳ್ಳೇದು. ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಡ್ತೀನಿ. ತಗೊಳ್ಳಿ ನೋಡಿ, ಇದನ್ನ ನಿನ್ನೆ ಮೊನ್ನೆ ರಿಪೋರ್ಟ್
ರೇಷನ್ ಕಾರ್ಡ್ ಆನ್ಲೈನಲ್ಲೇ ರೇಷನ್ ಕಾರ್ಡ್ ಆನ್ಲೈನಲ್ಲೇ ಬಿಡಬೇಕು ಸರ್.
ಏನಾದರೂ ಹೆಲ್ಪ್ ಮಾಡೋದಿದ್ರೆ ಕಾನೂನಿನ ವ್ಯಾಪ್ತಿಯಲ್ಲಿ ಏನೇನು ಹೆಲ್ಪ್ ಸಿಗ್ತದೆ ಅದನ್ನೆಲ್ಲ ಮಾಡ್ತೀವಿ. ಆ ತಹಸೀಲ್ದಾರ್
ಬಾಡಿಗೆ.
ಬಿಟ್ಟಿಲ್ಲ ಅಂದರೆ ಮನೆ ಖಾಲಿ ಮಾಡಿ ಅಂತ ಹೇಳ್ತಾರೆ ಸರ್.
ಆಯ್ತು, ಒಂದು ಅಕ್ಕಿ ಊಟದ ವ್ಯವಸ್ಥೆ ಮಾಡ್ತಾರೆ ನಾನು
ಪೆನ್ಷನ್ಗಾರ ಆನ್ಲೈನ್
ಹಾಂ, ಅದೇ ಏನು
ಸಾಹೇಬ್ರು ಹೇಳಿದೆ.
ಸರ್, ಪೆನ್ಷನ್ ಮಾಡ್ತೀವಿ ಸರ್.
ಅಂಗವಿಕಲರಿಗೆ ಇದು ಇಲ್ಲ, ಪಿಂಚಣಿ ಇದೆ, ಆ ಸೌಲಭ್ಯವನ್ನು ಮಾಡಿ.
ಸರ್, ಟೆನ್ಷನ್ ಇದೆ.
ರೇಷನ್ ಕಾರ್ಡ್ ಇಲ್ಲ ಅಂತ ಸರ್ ಇವರು.
ಹಾಂ,
ರೇಷನ್ ಕಾರ್ಡ್ ಏನಂದ್ರೆ ಆನ್ಲೈನಲ್ಲಿ ಅಪ್ಲೈ ಮಾಡ್ತೀವಿ ಸರ್. ಈಗ ಆನ್ಲೈನಲ್ಲಿ ಅವಕಾಶ ಇಲ್ಲ, ತಿದ್ದುಪಡಿ ಮಾತ್ರ ಬಿಟ್ಟಿದ್ದಾರೆ ಸರ್. ಅದಾದ ನಂತರದಲ್ಲಿ ಬೇಕಾದ್ರೆ, ಇಲ್ಲ ಅಂದರೆ ನಾಳೆ ಆಫೀಸಿಗೆ ಹೋಗಿ ನಾನೇ ಲೋಕಲಾಗಿ ಮಹಜರ್ ಮಾಡಿ ಇವರು ಪೆನ್ಷನ್ ಅಂತೂ ಇನ್ನು ಎರಡು ಮೂರು ದಿವಸ ಮಾಡೋಕ್ಕೆ ಮಾಡ್ತೀನಿ, ಪೆನ್ಷನ್ ಮಾಡಿ.
ಮಾಡಿ. ಆಯಿತು. ಈಗ ಇವರಿಗೆ ಇದು ಯಾಕಿಲ್ಲ, ರೇಷನ್ ಕಾರ್ಡ್ ಯಾಕಿಲ್ಲ? ಮುಂಚೆಯಿಂದ ರೇಷನ್ ಕಾರ್ಡ್ ಕೊಟ್ಟಿಲ್ವ?
ಸರ್, ಇವರು ಆನ್ಲೈನಲ್ಲಿ ಅಪ್ಲೈ ಮಾಡಿದಾರಲ್ಲ, ಗೊತ್ತಾಗಿಲ್ಲ ಸರ್ ಏನಂತ ವಿಚಾರ ಮಾಡ್ತೀನಿ ಸರ್.
ಸರ್, ಹೊಸ ರೇಷನ್ ಕಾರ್ಡ್ ಇಶ್ಯೂ ಮಾಡಕ್ಕೆ ಸ್ಟಾಪ್ ಮಾಡಿ ಹದಿನೈದು ವರ್ಷ ಆಯಿತು ಸರ್ ಸರ್ಕಾರ.
ನನ್ನ ಗಮನಕ್ಕೆ ಹೀಗೆ ಬಂದಿದೆ
ಆಯ್ತಪ್ಪ. ಈಗ
ಇರಲಿ, ಅದಿರಲಿ.
ಸರ್.
ಈಗ ಇವ್ರು ಹಾಂ,
ಈಗ ಪೆನ್ಷನ್ ಇಮಿಡಿಯೇಟ್ಲಿ ಮಾಡ್ಸೋಕೆ ವ್ಯವಸ್ಥೆ ಮಾಡ್ತೀನಿ ಸರ್. ಕಾರ್ಡ್ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ, ಹೋಗಿ.
ರೇಷನ್ ಕಾರ್ಡ್ ತಹಸೀಲ್ದಾರಿಗೆ ಪವರ್ ಇದೆಯಲ್ರಿ, ತಾವು ಮಾಡ್ಬೋದಲ್ಲ.
ಇಲ್ಲ ಇಲ್ಲ ಇಲ್ಲ, ಆನ್ಲೈನ್ ಇಲ್ಲ ಇಲ್ಲ, ಆನ್ಲೈನಲ್ಲಿ ವ್ಯವಸ್ಥೆ ಇಲ್ಲ ಇಲ್ಲ ಇಲ್ಲ.
ಹೊಸ್ದಾಗಿ ಏನು ಮಾಡಿಕೊಟ್ರು? ಇಲ್ಲ, ವಿಚಾರ ಮಾಡಿ ನೋಡಿ ನೀವು.
ಅಟ್ಲೀಸ್ಟ್ ಅಕ್ಕಿ ಕೊಡ್ಸೋಕೆ ಒಂದಷ್ಟು ವ್ಯವಸ್ಥೆ ಮಾಡಿ.
ಒಂದು ಅಕ್ಕಿ ಕೊಡ್ಸಕ್ಕಾರ ಒಂದು ವ್ಯವಸ್ಥೆ ಮಾಡ್ಬೋದು.
ಈಗ ಬದುಕಲಿಕ್ಕೆ ಅಂದ್ರೆ ಒಂದು ದಾರಿ ಬೇಕಲ್ಲಪ್ಪ.
ಅಕ್ಕಿ
ಬರೀ ಬ ಪಿಂಚಣಿ ಅಂದರೆ ಎಷ್ಟು ಬರ್ತದೆ ನಿಮ್ಮದು? ಮುನ್ನೂರು ನಾನ್ನೂರು ಕೊಡ್ತೀರೋ
ಸಾವಿರದ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ.
ಇಲ್ಲ, ಸಾವಿರದ ಇನ್ನೂರು ಕೊಡ್ತಾರೆ.
ಸಾವಿರದ ಇನ್ನೂರು.
ಅದಾರ ಇಬ್ರಿಗೂ ಸಿಗ್ತದೆ.
ಅದ್ರಾಗ ಬದುಕಬೇಕಲ್ಲ ಸಾವಿರದ ಇನ್ನೂರು. ಹಾಂ, ಈಗ ರೇಷನ್ ಕಾರ್ಡ್ ಕೊಡಿಸೋದ್ರಲ್ಲಿ ನೀವು ಬರೀರ್ಬೇಕಾದ್ರೆ ಬರೆದು ಏನು ಮಾಡಿದ್ದೀರಿ ಅಂತ ಕ್ರಮ ಕೈಗೊಂಡಿರೋದು ನನಗೆ ಹಾಕಿ, ಹಾಂ, ರಿಪೋರ್ಟ್ ಹಾಕಿ.
ಓಕೆ.
ನಾವಲ್ಲಿ ಹೈಯರ್ ಲೆವೆಲ್ನಲ್ಲಿ ಅವ್ರನ್ನ ಕರೆಸಿ ಮಾತಾಡ್ಬೋದು, ಇಂಥ ಸ್ಪೆಷಲ್ ಕೇಸ್ಗಳಿಗೆ ಏನು ಮಾಡಿದ್ದೀರಿ ಅಂತ. ಯಾಕಂದರೆ ಇಬ್ಬರು ಅಂಗವಿಕಲರಿರ್ತಾರೆ, ಅವ್ರಿಗೆ ಬೇರೆ ಸಪೋರ್ಟ್ ಇಲ್ಲ. ನೀವು ಹೋಗಿ ಮಜಾರ್ ಮಾಡಿಬೇಕಾದ್ರೆ ಅವ್ರು ಹೇಳಿದ ಸತ್ಯನ ಏನು ಎಂತ ಅಡ್ರೆಸ್ ತೊಗೊಂಡು ಮಜಾರ್ ಮಾಡಿ ಅವ್ರು ಎಲ್ಲಿದ್ದಾರೆ ನೋಡಿಕೊಂಡು.
ಅಲ್ಲ, ಈಗ ಗಮನಕ್ಕೆ ಬಂತು ಸರ್. ನಾನು ನಾಳೆ ನಾಡ್ದು ಹೋಗಿ ಅವ್ರು ಮಹಜರ್ ಮಾಡಿ ಪೆನ್ಷನ್ ರೆಡಿ ಮಾಡಿಸ್ತೀನಿ. ಹಾಂ ಸರ್.
ಹಾಂ, ಸೊ ಈಗ ವಸತಿ ಸಮಸ್ಯೆ ಇರ್ತಾವೆ. ನಿಮ್ಮಲ್ಲಿ ಹಲವಾರು ಸ್ಕೀಮ್ಗಳಿದ್ದಾವೆ. ಆ ಸ್ಕೀಮ್ ಕೆಳಗಡೆ ಏನಾದರೂ ಕೊಡ್ಬೋದು, ಅವ್ರಿಗೆ ಬೆನಿಫಿಟ್ ಕೊಡ್ಬೋದು. What all you can make, you try. ಹಾಂ, ನಾನು ನಾನು ಮಾನಿಟರ್ ಮಾಡ್ತೀನಿ, ಧೈರ್ಯವಾಗಿರಿ, ಏನು ತೊಂದರೆ ಇಲ್ಲ. ಅವರೆಲ್ಲ.